ಈಗ ಟೆರರಿಸ್ಟ್ಗಳನ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಪೊಲೀಸರು ಇರ್ಬೋದು, ರಾಷ್ಟ್ರೀಯ ಭದ್ರತಾ ಪಡೆಗಳಿರ್ಬೋದು, ಅಂಥವ್ರಿಗೆ ನೀವು ಒಳಗಡೆಗೆ ಮೊಬೈಲ್ ಕೊಡ್ತೀರಂದ್ರೆ ಹೊರಗಡೆ ಅವ್ರನ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟ ಬಿದ್ದು ಇಡ್ತಾರೆ, ಎಷ್ಟು ಪ್ರಾಬ್ಲಮ್ಸ್ ಇರ್ತವೆ.
ಯಾರೇ ಇರಲಿ, ಯಾರೇ ಇರಲಿ. ಅಲ್ಲ ಅಲ್ಲ
ಅಂಥವ್ರು ಈಸಿಯಾಗಿ ಮೊಬೈಲ್ ಆಕ್ಸೆಸ್ ಮಾಡಿಕೊಂಡು ಆಕ್ಟಿವಿಟೀಸ್ಗಳಲ್ಲೆಲ್ಲ ಭಾಗಿಯಾಗ್ತಾರೆ ಅಂದ್ರೆ
ಅಲ್ಲ, ಅದು ಒಂದು ಆ ವರ್ಲ್ಡಲ್ಲೇ ಒಂದು ಅಂಡರ್ ವರ್ಲ್ಡ್ ಇದೆ ಅಂತ ನಮಗೆಲ್ಲ ಗೊತ್ತಿದೆ, ಅದ್ರಾಗೇನು ಡೌಟೇ ಇಲ್ಲ. So thanks to whoever has expose this. ಏನು ಯಾರೇ ಎಕ್ಸ್ಪೋಸ್ ಮಾಡಿದ್ರು ಕೂಡ ಎಕ್ಸ್ಪೋಸ್ ಆಗಿದೆ. ಇದು ಕೆಲವೊಂದು ಜಾಗದಲ್ಲಿ ಕಡಿವಾಣ ಆಗಬೇಕು. ನಾನೇನು ಬರೀ ಇದೊಂದೇ ಜೈಲಲ್ಲ, ಪ್ರತಿ ಜೈಲಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜೈಲುಗಳಲ್ಲಿ ಆಗಿರ್ಬೋದು, ಥ್ರೂಔಟ್ ಇಂಡಿಯಾ ಈ ವ್ಯವಸ್ಥೆ ಇದೆ. This a very ದೊಡ್ಡ ಲೆವೆಲಲ್ಲಿ ಮಾಫಿಯಾ, ಆಮೇಲೆ ಇದ್ರಿಗೆ ಇನ್ಫ್ಲುಯೆನ್ಸ್ಗಳು ಇರ್ತಕ್ಕಂಥದ್ದು, ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇದೆ. ಬಟ್ ಎಲ್ಲೋ ಒಂದು ಜಾಗದಲ್ಲಿ ಸ್ಟಾಪ್ ಆಗಬೇಕು. ಆಮೇಲೆ ಕರ್ನಾಟಕದಲ್ಲಿ ವಿಶೇಷವಾಗಿ ಇಂಥದ್ದು ಆಗಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ, ಆಮೇಲೆ ಗೃಹ ಸಚಿವರಾಗಿರ್ತಕ್ಕಂಥ Parameshwar ಸಾಹೇಬ್ ಜೊತೆನೂ ಮಾತನಾಡ್ತೇನೆ.
ಈಗ ಟೆರರಿಸ್ಟ್ಗಳನ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಪೊಲೀಸರು ಇರ್ಬೋದು, ರಾಷ್ಟ್ರೀಯ ಭದ್ರತಾ ಪಡೆಗಳಿರ್ಬೋದು, ಅಂಥವ್ರಿಗೆ ನೀವು ಒಳಗಡೆಗೆ ಮೊಬೈಲ್ ಕೊಡ್ತೀರಂದ್ರೆ ಹೊರಗಡೆ ಅವ್ರನ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟ ಬಿದ್ದು ಇಡ್ತಾರೆ, ಎಷ್ಟು ಪ್ರಾಬ್ಲಮ್ಸ್ ಇರ್ತವೆ.
ಯಾರೇ ಇರಲಿ, ಯಾರೇ ಇರಲಿ. ಅಲ್ಲ ಅಲ್ಲ
ಅಂಥವ್ರು ಈಸಿಯಾಗಿ ಮೊಬೈಲ್ ಆಕ್ಸೆಸ್ ಮಾಡಿಕೊಂಡು ಆಕ್ಟಿವಿಟೀಸ್ಗಳಲ್ಲೆಲ್ಲ ಭಾಗಿಯಾಗ್ತಾರೆ ಅಂದ್ರೆ.
ಅಲ್ಲ, ಅದು ಒಂದು ಆ ವರ್ಲ್ಡಲ್ಲೇ ಒಂದು ಅಂಡರ್ ವರ್ಲ್ಡ್ ಇದೆ ಅಂತ ನಮಗೆಲ್ಲ ಗೊತ್ತಿದೆ, ಅದ್ರಾಗೇನು ಡೌಟೇ ಇಲ್ಲ. So thanks to whoever has expose this. ಏನು ಯಾರೇ ಎಕ್ಸ್ಪೋಸ್ ಮಾಡಿದ್ರು ಕೂಡ ಎಕ್ಸ್ಪೋಸ್ ಆಗಿದೆ. ಇದು ಕೆಲವೊಂದು ಜಾಗದಲ್ಲಿ ಕಡಿವಾಣ ಆಗಬೇಕು. ನಾನೇನು ಬರೀ ಇದೊಂದೇ ಜೈಲಲ್ಲ, ಪ್ರತಿ ಜೈಲಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜೈಲುಗಳಲ್ಲಿ ಆಗಿರ್ಬೋದು, ಥ್ರೂಔಟ್ ಇಂಡಿಯಾ ಈ ವ್ಯವಸ್ಥೆ ಇದೆ. This a very ದೊಡ್ಡ ಲೆವೆಲಲ್ಲಿ ಮಾಫಿಯಾ, ಆಮೇಲೆ ಇದ್ರಿಗೆ ಇನ್ಫ್ಲುಯೆನ್ಸ್ಗಳು ಇರ್ತಕ್ಕಂಥದ್ದು, ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇದೆ. ಬಟ್ ಎಲ್ಲೋ ಒಂದು ಜಾಗದಲ್ಲಿ ಸ್ಟಾಪ್ ಆಗಬೇಕು. ಆಮೇಲೆ ಕರ್ನಾಟಕದಲ್ಲಿ ವಿಶೇಷವಾಗಿ ಇಂಥದ್ದು ಆಗಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ, ಆಮೇಲೆ ಗೃಹ ಸಚಿವರಾಗಿರ್ತಕ್ಕಂಥ Parameshwar ಸಾಹೇಬ್ ಜೊತೆನೂ ಮಾತನಾಡ್ತೇನೆ.